ನಮಸ್ಕಾರ ಸ್ನೇಹಿತರೆ, Kubera Loka ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಿಮ್ಮ ಮೇಲೆ ಯಾರದ್ದಾದರೂ ಕೆಟ್ಟ ಕಣ್ಣು ಅಂದರೆ ದೃಷ್ಟಿಯಾಗಿದ್ದರೆ ಈ ವಿಡಿಯೋದಲ್ಲಿ ಸಂಪೂರ್ಣ ಪರಿಹಾರ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ದೃಷ್ಟಿ ಕಣ್ಣಿನಿಂದ ರಕ್ಷಿಸಲು ಈ ರೀತಿಯ ಪರಿಹಾರಗಳನ್ನು ಪಾಲಿಸಿ. ಹೀಗೆ ಮಾಡಿದರೆ ಯಾವ ಕೆಟ್ಟ ಕಣ್ಣು ಕೂಡ ನಿಮ್ಮ ಮೇಲೆ ಬೀಳುವುದಿಲ್ಲ. ಮೊದಲು ದೃಷ್ಟಿ ಕಣ್ಣು ಅಂದರೆ ಏನು ತಿಳಿದುಕೊಳ್ಳೋಣ ಬನ್ನಿ. ಅಸೂಯೆ ಮತ್ತು ಕೆಟ್ಟ ಉದ್ದೇಶಗಳನ್ನು ಹೊಂದಿರುವವರು ಯಾರನ್ನಾದರೂ ನೋಡಿದರೆ ಅವರಿಗೆ ಹಾನಿ ಆಗುತ್ತದೆ ಮತ್ತು ದುರದೃಷ್ಟವನ್ನು ತರುತ್ತದೆ ಎಂದು ಹೇಳಲಾಗುತ್ತದೆ. ಈ ನಕಾರಾತ್ಮಕ ಶಕ್ತಿಯು ಸಣ್ಣ ಕಾಯಿಲೆಗಳಿಂದ ಹಿಡಿದು ದೊಡ್ಡ ವಿಪತ್ತುಗಳವರೆಗೆ ಏನನ್ನಾದರೂ ಉಂಟು ಮಾಡುತ್ತದೆ ಎಂದು ನಂಬುವ ಜನರು ತಾಯತಗಳು, ಕೆಂಪು ದಾರ ಇತ್ಯಾದಿಗಳನ್ನು ಖರೀದಿಸಿ ಅವುಗಳನ್ನು ಕಟ್ಟಿಕೊಳ್ಳುತ್ತಾರೆ. ದುಷ್ಟ ದೃಷ್ಟಿಯನ್ನು ಅಂದರೆ ನರದೃಷ್ಟಿಯನ್ನು ತೆಗೆದುಹಾಕುವ ಮೂಲಕ ಜನರು ಮನಸ್ಸಿನ ಶಾಂತಿ ಮತ್ತು ಸುರಕ್ಷತೆಯ ಭಾವನೆಗಳನ್ನು ಪಡೆಯಬಹುದು ಎಂದು ಜ್ಯೋತಿಷಿಗಳು ಹೇಳುತ್ತಾರೆ. ಇದಕ್ಕೆ ಕೆಲವು ಪರಿಹಾರಗಳನ್ನು ಸಹ ಸೂಚಿಸಿದ್ದಾರೆ. ನೀವು ಈ ಪರಿಹಾರಗಳನ್ನು ಪಾಲಿಸಿದರೆ ನಿಮಗೆ ಭಾರಿ ಅನುಕೂಲವಾಗುತ್ತದೆ. ಮೊದಲು, ಹಣೆಯ ಮೇಲೆ ಹಳದಿ ಚುಕ್ಕೆ. ಹಣೆಯ ಮೇಲೆ ಅಥವಾ ಹುಬ್ಬುಗಳ ನಡುವೆ ಹಳದಿ ಚುಕ್ಕೆಯನ್ನು ಇಡುವುದರಿಂದ ದುಷ್ಟ ಕಣ್ಣಿನಿಂದ ರಕ್ಷಣೆ ಸಿಗುತ್ತದೆ ಎಂದು ನಂಬಲಾಗಿದೆ. ಹಳದಿ ಚುಕ್ಕೆಯನ್ನು ದುಷ್ಟತನ, ಮಾನವ ದೃಷ್ಟಿಯಿಂದ ರಕ್ಷಿಸಲು ಮತ್ತು ಸಕಾರಾತ್ಮಕ ಶಕ್ತಿಯನ್ನು ಉತ್ತೇಜಿಸಲು ಬಳಸಲಾಗುತ್ತದೆ. 2. ಕರ್ಪೂರವನ್ನು ಬೆಳಗಿಸುವುದು. ಕೆಟ್ಟ ದೃಷ್ಟಿಯನ್ನು ತಪ್ಪಿಸಲು ಮನೆಯಲ್ಲಿ ಕರ್ಪೂರವನ್ನು ಬೆಳಗಿಸಿ ಮತ್ತು ಊದುಬತ್ತಿಯ ಪರಿಮಳಯುಕ್ತ ಹೊಗೆಯನ್ನು ಹರಡಿ. ಇದು ದುಷ್ಟಶಕ್ತಿಗಳನ್ನು ಮನೆಯಿಂದ ಹೊರಹಾಕುತ್ತದೆ ಮತ್ತು ನಿಮ್ಮ ಮನಸ್ಸನ್ನು ಸಹ ಸ್ವಚ್ಛಗೊಳಿಸುತ್ತದೆ. ಇದು ಶಾಂತಿ ಮತ್ತು ಸಮೃದ್ಧಿಗೆ ಕಾರಣವಾಗುತ್ತದೆ. 3. ಗಂಗಾ ನೀರನ್ನು ಸಿಂಪಡಿಸಿ. ಗಂಗಾ ನದಿಯಿಂದ ತಂದ ಪವಿತ್ರ ನೀರನ್ನು ನಿಮ್ಮ ನಿವಾಸದಲ್ಲಿ ಸಿಂಪಡಿಸುವ ಮೂಲಕ ನೀವು ಇತರರ ಕೆಟ್ಟ ನೋಟದಿಂದ ರಕ್ಷಿಸಲ್ಪಡುತ್ತೀರಿ. ಪವಿತ್ರ ನೀರು ನಕಾರಾತ್ಮಕ ಶಕ್ತಿಗಳು ಮತ್ತು ದುಷ್ಟ ಕಂಪನಗಳನ್ನು ಓಡಿಸುತ್ತದೆ ಮತ್ತು ಸಕಾರಾತ್ಮಕ ಶಕ್ತಿ, ಶಾಂತಿ ಮತ್ತು ಆಧ್ಯಾತ್ಮಿಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. 4. ರುದ್ರಾಕ್ಷಿ ಧರಿಸುವುದು. ದುಷ್ಟ ದೃಷ್ಟಿಯನ್ನು ತಪ್ಪಿಸಲು ರುದ್ರಾಕ್ಷಿಯನ್ನು ಧರಿಸುವುದು ತುಂಬ ಪ್ರಯೋಜನಕಾರಿ. ಇದು ದೈವಿಕ ಶಕ್ತಿಯೊಂದಿಗೆ ರಕ್ಷಣಾ ಕವಚವನ್ನು ಸಹ ಸೃಷ್ಟಿಸುತ್ತದೆ, ಕೆಟ್ಟ ಪರಿಣಾಮಗಳನ್ನು ತಡೆಯುತ್ತದೆ, ಸಕಾರಾತ್ಮಕ ಕಂಪನಗಳನ್ನು ಆಕರ್ಷಿಸುತ್ತದೆ.
5. ತೆಂಗಿನಕಾಯಿ ಒಡೆಯುವುದು. ಕೆಟ್ಟ ದೃಷ್ಟಿಯನ್ನು ತಪ್ಪಿಸಲು ಅನೇಕ ವರ್ಷಗಳಿಂದ ಬಳಸಲಾಗುತ್ತಿರುವ ಈ ವಿಧಾನವು ಕರ್ಪೂರ ಅಥವಾ ಮೆಣಸಿನ ಪುಡಿ ಮತ್ತು ಉಪ್ಪನ್ನು ಬೆರೆಸುವುದು ಮತ್ತು ತೆಂಗಿನಕಾಯಿಯನ್ನು ಒಡೆಯುವುದು. ಇದು ಬಹಳ ಪ್ರಯೋಜನಕಾರಿ. 6. ಮನೆಯಲ್ಲಿ ಅಜ್ಜಿ ಅಥವಾ ಅಮ್ಮ ಒಣಮೆಣಸಿನಕಾಯಿ, ಸಾಸಿವೆ, ಸ್ವಲ್ಪ ಉಪ್ಪು, ಸ್ವಲ್ಪ ಪೊರಕೆ ತುಂಡು ತೆಗೆದು ಎಡಗೈಯಲ್ಲಿ ಹಿಡಿದು 3 ಅಥವಾ 7 ಬಾರಿ ಸುತ್ತೊಳಗೆ ಹಾಕಲಾಗುವುದು ಅಥವಾ 3 ದಾರಿ ಸೇರುವಲ್ಲಿ ತೆಗೆದುಕೊಂಡು ಹಾಕಲಾಗುವುದು. 7. ನಿಂಬೆಹಣ್ಣು ಅಥವಾ ತೆಂಗಿನಕಾಯಿ ಅಥವಾ ಕುಂಬಳಕಾಯಿಗೆ ಕುಂಕುಮ ಹಾಕಿ ಸುತ್ತಿ ಒಡೆಯಲಾಗುವುದು. 8. ಕಣ್ದೃಷ್ಟಿ ಗಣಪತಿ ಅಥವಾ ನರಸಿಂಹ ಮೂರ್ತಿಯನ್ನು ಮನೆಯ ಮುಂದುಗಡೆ ನೇತು ಹಾಕಿ. 9. ಮನೆಯ ಹಾಲ್ನಲ್ಲಿ ಒಂದು ಲೋಟ ತುಂಬ ನೀರು, ಒಂದು ಲೋಟ ತುಂಬ ಕಲ್ಲುಪ್ಪು ತುಂಬಿ ಇಡಿ. ಇದು ಕೂಡ ಕಣ್ದೃಷ್ಟಿಯನ್ನು ಹೋಗಲಾಡಿಸುವುದು. I hope ಈ ಅಮೂಲ್ಯವಾದ ಮಾಹಿತಿ ನಿಮಗೆ ಯೂಸ್ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಯೂಸ್ ಆಗಿದ್ದರೆ please like, share and subscribe to the channel. For more videos please visit to the channel. Thank you for watching. ಇಂತಹ ಡೈಲಿ ಅಪ್ಡೇಟ್ಸ್ಗೋಸ್ಕರ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ ನಂತರ ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕಾನನ್ನು ಕ್ಲಿಕ್ ಮಾಡಿ. ಈ ವಿಡಿಯೋ ನೋಡಿದಂತಹ ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.